Jagalur ಪಟ್ಟಣದ ಪ್ರೇರಣಾ ಚರ್ಚ್ನ ಆವರಣದಲ್ಲಿ ಸೋಮವಾರ ಕ್ರಿಸ್ತ ಜಯಂತಿ ಅಂಗವಾಗಿ ಸರ್ವಧರ್ಮ ಸಮನ್ವಯ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಸರ್ವಧರ್ಮ ಗುರುಗಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ವಿಧೇಯತೆ, ಪ್ರೀತಿ, ಕಾರುಣ್ಯದ ಮೂಲಕ ವಿಶ್ವಾಸಕ್ಕೆ ಮಾನವ ಧರ್ಮ ಸಾರಿದ ಯೇಸು ಕ್ರಿಸ್ತನ ಸಂದೇಶ ಹಾಗೂ ಮೌಲ್ಯಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಮೈಗೂಡಿಸಿಕೊಳ್ಳೋಣ ಎಂದು ಕರೆ ನೀಡಿದ್ರು. ಈ
ಸಂದೇಶವನ್ನ ಸಾರಿದಂತ ಒಬ್ಬ ಮಹಾನ್ ನಾಯಕ, ಸಂತ, ಧರ್ಮಗುರು, ಇನ್ನು ಅವ್ರಿಗೆ ಹೇಳಕ್ಕೆ ಹೆಸರುಗಳಿಲ್ಲ. ಅಷ್ಟು ರೀತಿಯಲ್ಲಿ ಈ ಜಗತ್ತಿಗೆ ತಂದೆಯಾಗಿ ಧರ್ಮ ಜಾಗೃತಿಯ ಸಂದೇಶವನ್ನು ನೀಡಿದಂಥ ಯೇಸು ಕ್ರಿಸ್ತರ ಜಯಂತಿ. ಅವರ ಜೀವನ ಚರಿತ್ರೆ, ಅವ್ರು ಎಲ್ಲಿ ಹುಟ್ಟಿದ್ರು, ಅವ್ರ ತಂದೆ ತಾಯಿ ಯಾರು, ಮುಂದೆ ಅವ್ರು ಏನಾದರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಅವ್ರನ್ನ ನೋಡಿದರೆ ನಮ್ಮೆಲ್ಲರಲ್ಲಿ ಕಣ್ಣಾಗ ನೀರು ಬರ್ತದೆ. ಅವ್ರಿಗೆ ಒಂದು ಯಹೂದಿ ಧರ್ಮ, ಮತಾಂಧ ಧರ್ಮರು ಅವ್ರಿಗೆ ಕೊಟ್ಟಂತ ಶಿಕ್ಷೆ, ಮಾಡದೇ ಇರೋಂಥ ತಪ್ಪಿಗೆ ಅವ್ರನ್ನ ಅಪರಾಧಿಯನ್ನು ಮಾಡಿ ಅವರನ್ನು ಎಳೆದು ತಂದು ಜಗತ್ತಿನಲ್ಲಿ ಇದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ ಅಂತ ನನ್ನ ಭಾವನೆಯಲ್ಲಿ.
ಈ ವೇಳೆ ಶ್ರೀ ಓಂಕಾರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರಗೊಳ್ಳ, ಮೌಲಾನಾ ಅಬುಬಕರ್ ಸಿದ್ದಿಕ್ ಪಾಳೇಲಿ ಹಾಗೂ ಫಾದರ್ ನೆಲ್ಸನ್ ಪಿಂಟು ಅವರು ಸರ್ವಧರ್ಮ ಕುರಿತು ಆಶೀರ್ವಚನ ನೀಡಿದ್ರು.
ತಿಳ್ಕೊಂಡು ಪ್ರೇರಣಾ ಸಂಸ್ಥೆ ಪ್ರತಿ ವರ್ಷವೂ ಕೂಡ ಇದೇ ಸಂಸ್ಥೆಯಲ್ಲಿ ಹಾಕೊಂಡು ಬಂದಿರತಕ್ಕಂಥ ಒಂದು ವ್ಯವಸ್ಥೆ. ಸನಾತನ ನಮ್ಮ ಭಾರತೀಯ ಸಂಸ್ಕೃತಿ ಇವತ್ತು ಏನಿದೆ ಅದರ ಶಿಷ್ಟಾಚಾರ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕವಿವಾಣಿಯಂತೆ ನಮ್ಮ ಭಾರತ ದೇಶವನ್ನ ಇವತ್ತು ಕವಿ ಹೇಳಿದ್ದಾನೆ. ಕುಲ ಹದಿನೆಂಟು ನೂರೊಂದು ಜಾತಿಯು ಕೂಡ ಶಾಂತಿಯುತವಾಗಿರ್ತಕ್ಕಂಥ ಬದುಕನ್ನ, ಜೀವನವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ದೇಶ ಅದು ಯಾವ್ದಾದ್ರೂ ಇದ್ರೆ ಅದು ಭಾರತ ದೇಶ ಅಂತ ತಿಳ್ಕೊಂಡು. ಯಾಕಂದ್ರೆ ಇಲ್ಲಿ ಬಂದು ಹೋಗಿರ್ತಕ್ಕಂಥ ಸಂತರು, ಪ್ರವಾದಿಗಳು, ಆಚಾರ್ಯರು, ಋಷಿಮುನಿಗಳು, ಬಸವಾದಿ ಶೇಷರು ಎಲ್ಲರೂ ಕೂಡ ಬಂದು ಹೋಗ್ಲಿಲ್ಲ. ಅವ್ರು ಸುಮ್ಮನೆ ಹಾಗೆ ಬಂದು ಹಾಗೆ ಹೋಗ್ಲಿಲ್ಲ. ಬಂದ್ರು, ಬೆಳಕಾಗಿದ್ರು, ಬೆಳಕನ್ನ ಬಿಟ್ಟು ಹೋದ್ರು. ಅದು ಎಂಥ ಬೆಳಕು ಅಂದ್ರೆ ಎಲ್ಲರ ಅಂತರಂಗದೊಳಗೆ ಪರಮಾತ್ಮ ಇದ್ದಾನೆ, ಅದರ ಕುರುವನ್ನ, ಅದರ ಸುಳುವನ್ನ ನೀವು ಧರ್ಮ ಮಾರ್ಗದಲ್ಲಿ, ಧರ್ಮದ ನೆಲೆಗಟ್ಟಿನ ಮೇಲೆ ನಿಂತುಕೊಂಡು ಧರ್ಮ ಮಾರ್ಗದಲ್ಲಿ ನಡೆದು ಧರ್ಮ ಚಿಂತನೆಯನ್ನ ಮಾಡ್ತಾ ನಿಮ್ಮ ಅಂತರಂಗದಲ್ಲಿ ಪರಮಾತ್ಮ ಇದ್ದಾನೆ, ಆತ್ಮನಲ್ಲಿ ಪರಮಾತ್ಮ ಇದ್ದಾನೆ, ಅವನನ್ನ ಬಿಡಬೇಡ್ರಿ, ಮರಿಬೇಡ್ರಿ ಅಂತಕ್ಕಂಥ ಅರಿವನ್ನ, ಕುರುಹನ್ನ ತೋರಿಸ್ಕೊಟ್ಟು ಜ್ಞಾನದ ಬೆಳಕನ್ನ ಬಿತ್ತಿ ಹೋಗಿರ್ತಕ್ಕಂಥವರಾಗಿದ್ದಾರೆ. ಅದರ ಆ ಪಂಕ್ತಿಯಲ್ಲಿ ಯೇಸು ಕೂಡ ಒಬ್ಬಾತ. ಯೇಸುಗೆ ಏನೆಲ್ಲ ಶಿಕ್ಷೆಯನ್ನು ಕೊಟ್ಟರು, ನೋವನ್ನುಂಟು ಮಾಡ್ರು, ಮಾನಸಿಕ, ದೈಹಿಕ, ಶಾರೀರಿಕ ಎಲ್ಲ ಶಿಕ್ಷೆ ಕೊಟ್ಟರು. ಆ ಕೊನೆ ಹಂತದಲ್ಲಿ ಇನ್ನೇನ್ ಜೀವ ಹೋಗ್ತಾ ಐತಿ ಅಂದ್ರೆ ಕೂಡ.
ಗಳ ಮೂಲಕ, ಶುಭಾಶಯಗಳ ವಿನಿಮಯಗಳ ಮೂಲಕ ಪರಸ್ಪರ ಎಲ್ಲ ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಸಂತೋಷವನ್ನು ಹಂಚುವ ಮೂಲಕ ಹಬ್ಬಗಳನ್ನು ಆಚರಣೆ ಮಾಡುವುದು ಅದು ಈ ಭಾರತೀಯ ಸಂಸ್ಕೃತಿಯಾಗಿದೆ. ಅದು ಈ ದೇಶದ ಮೆರುಗಾಗಿದೆ, ಈ ದೇಶದ ಸೌಂದರ್ಯವಾಗಿದೆ. ಅದಾಗಿದೆ ನಿಜವಾಗಿ ಒಬ್ಬ ಭಾರತೀಯನಿಗೆ ಬೇಕಾಗಿರುವುದು. ಯಾವುದೇ ಕೆಲವು ರಾಜಕೀಯ ದುರ್ಲಾಭಕ್ಕೆ ಬೇಕಾಗಿ ಅಥವಾ ಸ್ವಾರ್ಥಕ್ಕೆ ಬೇಕಾಗಿ ಧರ್ಮಾಂಧತೆಯ ವಿಷಬೀಜವನ್ನು ಬಿತ್ತುವ, ಪರಸ್ಪರ ದೂರ ಮಾಡುವ ಪ್ರಸಂಗಗಳು ಕೆಲವೊಂದು ಕಡೆಗಳಲ್ಲಿ ನಡೆಯುತ್ತಾ ಇರ್ತದೆ. ಆದರೆ ಇಂತಹ ಧರ್ಮಕ್ಷೇತ್ರಗಳು, ಇಂತಹ ಧರ್ಮ ಗುರುಗಳು, ಇಂತಹ ಸಂಸ್ಥೆಗಳು ನಿರಂತರವಾಗಿ ಸರ್ವಧರ್ಮಗಳ ವೇದಿಕೆಗಳನ್ನು ಸಂಘಟಿಸುವುದರ ಮೂಲಕ ಈ ರೀತಿ ಎಲ್ಲರನ್ನೂ ಕೂಡ ಒಟ್ಟಾಗಿ ಭಾವೈಕ್ಯತೆಯ ಸಂದೇಶವನ್ನು ಕೊಡುವುದರ ಮೂಲಕ ಖಂಡಿತವಾಗಿಯೂ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದೆ. ಈ ದೇಶದ ಯಾವ ಧರ್ಮ ಗ್ರಂಥಗಳನ್ನು ತೆಗೆದು ನೋಡಿರಿ, ಅಲ್ಲೆಲ್ಲವೂ ಕೂಡ ಕಾಣುವುದು ದಯೆಯ, ವಾತ್ಸಲ್ಯದ, ಪ್ರೀತಿಯ, ಕರುಣೆಯ, ನ್ಯಾಯದ, ಭಾವೈಕ್ಯತೆಯ ಸಂದೇಶಗಳಾಗಿವೆ. ಅದು ಬಿಟ್ಟು ಅವರ ಧರ್ಮ, ಇವರೀ ಧರ್ಮ, ಅವನವನು ಇವನು ಅಂತ ಹೇಳಿಕೊಂಡು ಇವನ ಮುಖ್ಯವಾಗಿ ಈ ದೇಶದಲ್ಲಿ ಬದುಕುವಾಗ, ಈ ಭಾರತದಲ್ಲಿ ಬದುಕುವಾಗ ಎಲ್ಲವೂ ಸಂವಿಧಾನ ಇಲ್ಲ. ಖಂಡಿತವಾಗಿಯೂ ನೆಲ್ಸನ್ ಮಂಡೇಲಾ ಆಫ್ರಿಕಾದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದ ನೆಲ್ಸನ್ ಮಂಡೇಲಾರವರು ಭಾರತಕ್ಕೆ ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಆ ಸಂದರ್ಭದಲ್ಲಿ ಅವರು ಹೇಳಿದರು, ಈ ದೇಶದಿಂದ ನನಗೆ ನೀವು ಏನಾದರೂ ಕೊಡುಗೆಗಳನ್ನು ಕೊಡುವುದಾದರೆ ಈ ದೇಶದ ಸಂವಿಧಾನವನ್ನು ಕೊಡಿರಿ. ಇಂತಹ ಒಂದು ಸಂವಿಧಾನ ಈ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ನಾನು ಕಂಡಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲ್ಪಟ್ಟ ಈ ಭಾರತದ ಸಂವಿಧಾನ ಇಡೀ ಜಗತ್ತು ಸೆಲ್ಯೂಟ್ ಹೊಡೆದ ಸಂವಿಧಾನವಾಗಿದೆ. ಆದ್ದರಿಂದ ಅದು ಇಲ್ಲಿ ಉಳಿದರೆ ಈ ಏಳುವರೆ ದಶಕಗಳ ಕಾಲ ಈ ವೈವಿಧ್ಯತೆಗಳ ಮಧ್ಯೆಯೂ ಕೂಡ ನಮ್ಮೆಲ್ಲರನ್ನು ಕೂಡ ಈ ರೀತಿ ಒಟ್ಟಾಗಿ ತೆಗೆದುಕೊಂಡು ಹೋದದ್ದು ಈ ದೇಶದ ಸಂವಿಧಾನವಾಗಿದೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಮನೆಗಳಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಧರ್ಮ ಕ್ಷೇತ್ರಗಳಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಈ ಸಂವಿಧಾನದ ಕಲಿಕೆಗಳು ಬರಬೇಕು. ಈ ನಾಡಿನಲ್ಲಿರುವ ಎಲ್ಲರಿಗೂ, ಕರಿಯರು, ಬಿಳಿಯರು, ಉದ್ದರು, ದೊಡ್ಡವರು, ಚಿಕ್ಕವರು, ಆ ಜಾತಿಯವರು, ಕೀಳ್ಜಾತಿಯವರು, ಮೇಲ್ಜಾತಿಯವರು, ಎಲ್ಲರನ್ನು ಕೂಡ ಸಮಾನ ಸ್ತರದಲ್ಲಿ ಕಂಡು ಎಲ್ಲರಿಗೂ ಕೂಡ ಒಂದೇ ರೀತಿಯ ಮಹತ್ವವನ್ನು ನೀಡಿದ ಈ ಸುಂದರವಾದ ಸಂವಿಧಾನ ಈ ದೇಶದ ಅತ್ಯಂತ ದೊಡ್ಡ ಭದ್ರತೆಗೆ ಕಾರಣವಾಗಿದೆ. ಆ ಪಾಠಗಳು ನಮ್ಮ ಮಕ್ಕಳಿಗೆ ಕೊಡಬೇಕು. ಈ ನಮ್ಮ ಪುಟಾಣಿ ಮಕ್ಕಳಿಗೆ ಕೊಡಬೇಕಾಗಿರುವುದು ಆ ರೀತಿಯ ಪಾಠಗಳಾಗಿವೆ. ನಾವು ತುಂಬಾ ಪೂರ್ವ ಕಾಲದಲ್ಲೆಲ್ಲ ನಾವು ಕಂಡಿದ್ದೇವೆ, ನಮ್ಮ ಊರಿನ ಕಟ್ಟೆಗಳು, ಪಕ್ಕದಲ್ಲಿ ಕುಳಿತುವವನ ಧರ್ಮ ನನಗೆ ಗೊತ್ತಿಲ್ಲ, ಜಾತಿ ನನಗೆ ಗೊತ್ತಿಲ್ಲ. ಆಟದ ಮೈದಾನಗಳಲ್ಲಿ ಧರ್ಮ ಜಾತಿಗಳಿರಲಿಲ್ಲ. ಆದರೆ ಇವತ್ತು ಧರ್ಮಗಳೆಡೆಯಲ್ಲಿ ವಿಷ ಬೀಜವನ್ನು ಬಿತ್ತುವ, ಪರಸ್ಪರ ತಪ್ಪು ಕಲ್ಪನೆಗಳನ್ನು ಪಸರಿಸುವ ಕೆಲವೊಂದು ಪ್ರಸಂಗಗಳು ನಡೆಯುತ್ತಾ ಇದೆ. ಕೆಟ್ಟವರಿದ್ದಾರೆ, ಎಲ್ಲ ಧರ್ಮಗಳಲ್ಲೂ ಇರ್ತಾರೆ ಕೆಟ್ಟವರು. ಆದರೆ ಆ ಕೆಟ್ಟವರನ್ನು ನೋಡಿ ಅದು ಆ ಧರ್ಮದ ಮೇಲೆ ಗೂಬೆ ಕೂರಿಸುವುದು ಖಂಡಿತವಾಗಿಯೂ ಸರಿಯಲ್ಲ. ಇಂತಹ ಪ್ರೇರಣಾ ಸಂಸ್ಥೆಗಳು ಮಾಡುತ್ತಿರುವ ಕಾರ್ಯಾಚರಣೆಗಳು ಎಲ್ಲರಿಗೂ ಕೂಡ ಮಾದರಿಯಾಗಿದೆ. ಖಂಡಿತವಾಗಿಯೂ ಇಲ್ಲಿ.
ಖಂಡಿತ ಅವರು ಆ ಕಾಲಗಿಂತ ಈ ಕಾಲದಲ್ಲಿ ಪ್ರಸ್ತುತ. ಅವರ ಹಿತವಚನಗಳು, ಅವರ ಬೋಧನೆ, ಅವರ ಪ್ರವಚನ ಪ್ರಸ್ತುತ. ಇವತ್ತು ನಮ್ಮ ಸಮಾಜದಲ್ಲಿ ಆ ಧರ್ಮ ಈ ಧರ್ಮ, ನನ್ನ ಧರ್ಮ ಮೇಲೂ ಅವ ಇನ್ನೊಬ್ಬರ ಧರ್ಮ ಕೀಳು, ಇಂತಹ ಹಲವು ವಿಷಯಗಳು ಇವೆ. ಈಗಾಗಲೇ ಮೌಲಾನವರವರು ಹೇಳಿದ್ರು, ಧರ್ಮ ಧರ್ಮದ ಬಗ್ಗೆ ವಿಷ ಬೀಜಗಳನ್ನು ಬಿತ್ತುವಂತಹ ಒಂದು ಪರಿಸ್ಥಿತಿ ಮೂಲಕ ನಮಗೆ ಅತ್ಯಂತ ಪ್ರೀತಿ ಉಳ್ಳವರು ಈಗ ನಮ್ಮ ಪರಮ ವೈರಿಗಳಾಗುವಂತಹ ವೈರಿಗಳಾಗಿ ನೋಡುವಂತ ಒಂದು ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಪ್ರಭು ಯೇಸು ಕ್ರಿಸ್ತರ ಜನನ ನಮಗೆ ತುಂಬಾ ಪ್ರಸ್ತುತಿ. ಯಾಕೆಂದ್ರೆ ನಮಗೆ ಶಾಲೆಗಳಲ್ಲಿ ಇತಿಹಾಸದಲ್ಲಿ ಹೇಳ್ತಾರೆ ಪ್ರಭು ಕ್ರಿಸ್ತರು ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅಂತ. ನಾನಿವತ್ತು ಹೇಳ್ತಾ ಇದ್ದೇನೆ, ಪ್ರಭು ಕ್ರಿಸ್ತರು ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿಲ್ಲ.
ಯಾಕೆಂದ್ರೆ ಅವರು ಯಹೂದಿಯಾಗಿ ಹುಟ್ಟಿದ್ರು, ಯಹೂದಿಯಾಗೆ ಸತ್ರು. ಅವರು ಯಾವತ್ತೂ ಕ್ರೈಸ್ತನಾಗಿ ಅವರು ಕ್ರೈಸ್ತರಾಗಿರ್ಲಿಲ್ಲ. He was not a Christian. ಹಾಗಾದ್ರೆ ಕ್ರೈಸ್ತ ಧರ್ಮ ಹೇಗೆ ಹುಟ್ಕೊಂಡಿತ್ತೋ, ಕ್ರೈಸ್ತ ಧರ್ಮ ಹುಟ್ಕೊಂಡಿತ್ತೋ ಅವರ ತತ್ವಗಳಿಂದ, ಅವರ ಪ್ರವಚನಗಳಿಂದ, ಅವರ ಬೋಧನೆಗಳಿಂದ, ಅವರ ಜೀವನದಿಂದ ಪ್ರೇರಿತರಾದವರು ಅವರ ಅನುಯಾಯಿಗಳಾದ್ರು. ಅವರ ಅನುಯಾಯಿಗಳನ್ನು ಕ್ರೈಸ್ತರೆಂದು ಕರೆದ್ರು. ಅಂದ್ರೆ ಪ್ರಭು ಯೇಸು ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ಲಿಕ್ಕೆ.
ಅನ್ವಯತೆ, ನಾವು ಯಾರು ಕೂಡ ಬೇರೆ ಅಲ್ಲ. ಈ ಕ್ರಿಸ್ಮಸ್ ದಿನ ಒಂದು ವಿಶೇಷವಾದ ಅಲಂಕಾರವನ್ನ ಮಾಡ್ತಾರೆ. ಕ್ರಿಸ್ಮಸ್ ಟ್ರೀ ನೋಡಿದೀರಲ್ವಾ? ಆ ಮರಕ್ಕೆ ಚಿಕ್ಕ ಚಿಕ್ಕ ಬಲ್ಬುಗಳನ್ನ, ನಕ್ಷತ್ರಗಳನ್ನ ಕಟ್ಟಿರ್ತಾರೆ. ಅದನ್ನೇ ಕಲ್ಪವೃಕ್ಷ ಅಂತ ಕೂಡ ಹೇಳಲಾಗತ್ತೆ. ವೃಕ್ಷ.
ಇದೇ ವೇಳೆ ಸಂಗೀತ ಗಾಯನ ಹಾಗೂ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಪ್ರೇರಣಾ ಚರ್ಚ್ನ ಫಾದರ್ ಸಿಲ್ವೆಸ್ಟರ್, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕಿ ಅಕ್ಕ ಭಾರತಿ, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ ಪಿಎಸ್ ಅರವಿಂದ್, ಡಾನ್ ಬಾಸ್ಕೋ ಸಂಸ್ಥೆಯ ನಿರ್ದೇಶಕ ಫಾದರ್ ರಿಜ್ಜಿ ಜೇಕಬ್, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾಲಯ ಕೇಂದ್ರದ ವೈದ್ಯೆ ಡಾಕ್ಟರ್ ಶ್ವೇತಾ ಬೆಳಗಲಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪ, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕರವೇ ತಾಲೂಕು ಅಧ್ಯಕ್ಷ ಎಫ್ ಮಹಾಂತೇಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಯೋಜನಾಧಿಕಾರಿ ಗಣೇಶ್, ಜಿಲ್ಲಾ ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳಾದ ತಿಪ್ಪೇಸ್ವಾಮಿ, ವಕೀಲ ಕರಿಬಸಯ್ಯ, ಕರುನಾಡ ರಕ್ಷಣಾ ಪಡೆಯ ಜಿಲ್ಲಾಧ್ಯಕ್ಷೆ ಎಸ್ಆರ್ ಇಂದ್ರ ಸೇರಿದಂತೆ ಮತ್ತಿತರರಿದ್ದರು.
ಭೇದ ಭಾವ ಮಾಡುವುದಿಲ್ಲ. ಮನುಷ್ಯನನ್ನ ನೋಡಿ ಗಾಳಿ, ಬೆಳಕುಗೆ ಉಚಿತವಾಗಿ ಒಳ್ಳೆಯ ಕೊಡುಗೆಯನ್ನ ಕೊಟ್ಟಿದೆ. ಅದೇ ರೀತಿ ಮೊದಲು ಮಾನವನಾಗುವಂತ ಮಾನ್ಯ ಶಾಸಕರು ತುಂಬ ಚೆನ್ನಾಗಿ ಹಿತ ವಚನವನ್ನ, ಹಿತ ನುಡಿಗಳನ್ನ ಎಲ್ಲರನ್ನ ಉದ್ದೇಶಿಸಿ.
ಬಂದ್ರು ನಾನು ನಿಮ್ಮ ದೋಸ್ತು ಅಂದ್ರೆ ಸುಸ್ತು ಅಂದ್ರೆ ಸುಸ್ತುವಾಗಿ ತುಸ್ತು.
हर कदम कदम पे धरती बदले रंग, यहाँ के पे रंगोली सात रंग, धानी पगड़ी पहने मौसम है नीली चादर ताने अंबर है, नदी का लहरे हरा।
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ. ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ಬಯಸಿಗೂ ಹಬ್ಬ.
ಕೈ ಚಾಚಿದೆ ನೋಡೆ ಹಸಿರುಗಳೇ, ಆತೋರಣಗಳೇ ಬೀಸೋ ಗಾಳಿ.
ಹೇಳು ನೀ ಯಾರೇ, ಢಮರು ಢಮರೇ, ಯಾರೇ ನೀ ಯಾರೇ, ಸ ಸ ನ ನ ನ ರೇ. ಹೇಳು ನೀ ಯಾರೇ, ಢಮರು ಢಮರೇ, ಯಾರೇ ನೀ ಯಾರೇ. ಸೂರ್ಯಂಗು ನೋಡೋ ಆಸೆ, ಮೈಯನ್ನು ಮುಟ್ಟೋ ಆಸೆ, ಎಲ್ಲಾದ್ರೂ ಅಲ್ಲೇ ಬರ್ತಾನೆ. ಗಾಳಿಗೂ ಭಾರಿ ಆಸೆ, ಏನೇನೋ ಮಾಡೋ ಆಸೆ, ಆಗಾಗ ಸವರಿ ಹೋಗ್ತಾನೆ. ಸ ನ ನ ನ ರೇ. ಹೇಳು ನೀ ಯಾರೇ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಳ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿ ತೇಲಿ. ಪ್ರೇಮದ ಜೋಡಿ ಬಾಳಲಿ ಕೂಡಿ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ.
ಚಂದದ ಚೆಲುವಿನ ತಾರೆ ಬಾರೇ ಬಾರೇ, ಒಲವಿನ ಚಿಲುಮೆಯ ಧಾರೆ. ಏ ಬಾರೇ, ಚಂದದ ಚೆಲುವಿನ ತಾರೆ ಬಾರೇ ಬಾರೇ, ಒಲವಿನ ಚಿಲುಮೆಯ ಧಾರೆ.
ಸಂತೋಷವೇನು ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು? ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು? ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು ತನು, ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿವೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು?
दिल टूट गया, क्या हुआ जो एक दिल टूट गया। अब तेरे बिन जी लेंगे हम, जहर जिंदगी का पी लेंगे हम। ಕುಣಿಯುವೆ ನಲಿಯುವೆ
ಎಂದೆಂದೂ ನಿನ್ನನ್ನು ಮರೆತು
ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ
ನಾನಿರಲಾರೆ.
ಆ, ಓ, ಆ,
ಆ ಸಾವಿರ ಜನುಮವೇ ಬರಲಿ ಬೇಡುವುದೊಂದೇ.
ನನ್ನವಳಾಗಿರು ನೀನು ಎನ್ನುವುದೊಂದೇ. ಓ ನೀನಿರುವುದಾದರೆ ಸ್ವರ್ಗವು ಈಗಲೇ, ನಾನಿನ್ನ ಜೋಡಿಯಾಗಿ ಎಂದು ಬಾಳುವೆ ಬಾಳುವೆ ಬಾಳುವೆ.
ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ, ಬಯಸಿದೆ ಬಯಸಿದೆ ಪ್ರಿಯತಮನ ಸರೆ ಬಯಸಿದೆ. ಅರಿಯದ.